ಬೆಂಗಳೂರಿನ ಕೆರೆಗಳ ಸಂರಕ್ಷಣೆ ಬಗ್ಗೆ TV9 ಅಭಿಯಾನ ಮಾಡ್ತಿದೆ. ಕೆರೆಗಳ ದುಸ್ಥಿತಿ ಬಗ್ಗೆ ಸಾಲು ಸಾಲು ವರದಿ ಪ್ರಸಾರ ಮಾಡ್ತಿದೆ. ಇದರ ಬೆನ್ನಲ್ಲೇ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಕೆರೆಗಳ ಸಂರಕ್ಷಣೆ, ಅವುಗಳ ಮಹತ್ವದ ಬಗ್ಗೆ ಸಾರ್ವಜನಿಕರು ಹಾಗೂ ಶಾಲಾ ಮಕ್ಕಳಲ್ಲಿ ಅರಿವು ಮೂಡಿಸಲು ಮುಂದಾಗಿದೆ. ನಾಳೆ ಶ್ರೀಗಂಧಕಾವಲ್ ಕೆರೆ ಬಳಿ ಕೆರೆ ಜೀವ ವೈವಿಧ್ಯತೆ ನಡಿಗೆ, ಚಿತ್ರಕಲಾ ಸ್ಪರ್ಧೆ, ತಜ್ಞರ ಜೊತೆ ಕೆರೆಗಳ ಕುರಿತ ಚರ್ಚಾ ಸ್ಪರ್ಧೆ, ತೋಟದಿಂದ ಊಟ ಕಾರ್ಯಾಗಾರ, ಗ್ರಾಮೀಣ ಆಟಗಳು, ದೀಪೋತ್ಸವ, ಗಂಗಾರತಿ ಸೇರಿದಂತೆ ಬೆಳಗ್ಗೆಯಿಂದ ಸಂಜೆ ತನಕ ವಿಭಿನ್ನ ಕಾರ್ಯಕ್ರಮಗಳು ನಡೆಯಲಿದೆ. Kere Connect ಹಬ್ಬದಲ್ಲಿ ಡಿಸಿಎಂ DK Shivakumar, ಪಾಲಿಕೆ ಅಧಿಕಾರಿಗಳು, ಪರಿಸರ ತಜ್ಞರು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಭಾಗಿಯಾಗಲಿದ್ದಾರೆ. ಬೆಂಗಳೂರಿನ ಕೆರೆಗಳ ಸಂರಕ್ಷಣೆ ಬಗ್ಗೆ TV9 ಅಭಿಯಾನ ಮಾಡ್ತಿದೆ. ಕೆರೆಗಳ ದುಸ್ಥಿತಿ ಬಗ್ಗೆ ಸಾಲು ಸಾಲು ವರದಿ ಪ್ರಸಾರ ಮಾಡ್ತಿದೆ. ಇದರ ಬೆನ್ನಲ್ಲೇ ಸರ್ಕಾರ ಎಚ್ಚೆತ್ತುಕೊಂಡು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ.